ಯಾಕೆ ಈ ಥರ ನಮಗೆ ಅನ್ಯಾಯ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಇನ್ನು ಹೀಗೆ ಬಿಟ್ಟರೆ ನಮ್ಮ ಊರು ನಾಶವಾಗ್ತದೆ, ನಾವು ನೀರಿನಲ್ಲಿ ಮುಳುಗಿ ಸಾಯಬೇಕಾಗ್ತದೆ.
ನಾವು ಎಷ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು, ಗಣಿಗಾರಿಕೆಯವರಿಗೆ ಮನವಿ ಕೊಟ್ಟರು, ಯಾರು ನಮ್ಮನ್ನು ಇಷ್ಟರ ತನಕ ಕ್ಯಾರೆ ಮಾಡಲಿಲ್ಲ. ನಮಗೆ ರಕ್ಷಣೆ ಕೊಡಲಿಲ್ಲ. ಆದರೆ ನಾವು ಎಲ್ಲ ಊರಿನವರು ವಿಷ ಕುಡಿದು ಖಂಡಿತವಾಗಿ ಸಾಯ್ತೇವೆ ಅಂತ ನಾನು ಹೇಳ್ತೇನೆ.
CC ಕ್ಯಾಮರಾಗಳಿಗೆ ಕಣ್ಣಿಗೆ ಮಣ್ಣೆರಚಲಿಕ್ಕೆ ನಂಬರ್ ಪ್ಲೇಟ್ಗಳಿಗೆ ಕೆಸರು ತುಂಬಿಸಿ ಅಥವಾ ನಂಬರ್ ಪ್ಲೇಟ್ಗಳನ್ನು ಕಿತ್ತು ಹಾಕಿ ಪೊಲೀಸ್ ಎಸ್ಕಾರ್ಟ್ನಲ್ಲಿ ಇವತ್ತು ಮರಳನ್ನು ಸಾಗಿಸುವಂತ ಇದ್ದಿದೆ.
ನೋಡಿ, ಇದು ಸರ್ಕಾರ ತಮ್ಮ ಓಟಿನ ಟೈಮ್ನಲ್ಲಿ ಯಾರಿಗೆ ಈ ಓಟಲ್ಲಿ ಹೆಲ್ಪ್ ಮಾಡಿದ್ದಾರೆ ನೋಡಿ, ಅವರಿಗೆ ಕೊಡುವಂಥ ಒಂದು ಗಿಫ್ಟ್ ಇದು.
20 ವರ್ಷಗಳ ಮುಂಚೆ ಪಾವೂರು ಉಳಿಯ 80 ಎಕರೆ ಇದ್ದದ್ದು ಈಗ ಅದು 40 ಎಕರೆ ಬಂದು ಮುಟ್ಟಿದೆ.
2014ನೇ ಇಸುವಿಯಂದು AB ಇಬ್ರಾಹಿಂರವರು ಜಿಲ್ಲಾಧಿಕಾರಿಗಳಾದಾಗ ನಮ್ಮ ಬೇಡಿಕೆಗೆ ಸ್ಪಂದಿಸಿ ತಕ್ಷಣ ಆ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿ ಮರಳು ದಂಧೆ ನಡೆಸಬಾರ್ದು, ಇದು ಮರಳು ದಂಧೆ ಮಾಡಲಿಕ್ಕೆ ಸೂಕ್ತವಾದ ಪ್ರದೇಶ ಅಲ್ಲವೆಂದು CRZ 1 ಪ್ರಕಾರ ಇಲ್ಲಿ ಮರಳು ದಂಧೆ ನಡೆಸಬಾರ್ದೆಂದು ತಹಸೀಲ್ದಾರ್ಗೆ ಕರೆದು ಬುದ್ಧಿ ಹೇಳಿದರು. ಇದುವರೆಗೂ ಅವ್ಯಾಹತವಾಗಿ ರಾತ್ರಿ ಹಗಲು ಮರಳು ತೆಗಿತಾ ಇದ್ದಾರೆ. ಅಲ್ಲಿ ಹೇಳ್ತಾರೆ ನಾವು ಮರಳು ತೆಗೆಯುತ್ತಾ ಇಲ್ಲ ಎಂದು. ಆದರೆ ಈಗ ತಾವು ಹೋಗಿ ನೋಡಿದ್ರು ಈ ನದಿಯ ನಡುವೆ 50 ದೋಣಿಗಳು, ದೊಡ್ಡ ದೊಡ್ಡ ಬೋಟುಗಳು ಇದ್ದದ್ದು ಕಂಡು ಬರ್ತಾ ಇದೆ. ಈ ಬೋಟು ಮೂಲಕ ಮರಳನ್ನು ಹಾಕಿ ಆಚೆಯ ಪ್ರದೇಶದಲ್ಲಿರುವ ಪ್ರೈವೇಟ್ ಸ್ಥಳದಲ್ಲಿ ಈ ಮರಳನ್ನು ಶೇಖರಿಸಿ ಇಟಾಚಿಯ ಮೂಲಕ ಮರಳನ್ನು ತುಂಬಿಸಿ ಟಿಪ್ಪರ್ಗಳ ಮೂಲಕ ಈ ಮರಳು ಸಾಗಿಸ್ತಾ ಇದ್ದಾರೆ. ನಾವು ಕೇಳಿದರೆ ನಮಗೆ ಬೆದರಿಕೆ ಒಡ್ಡುತ್ತಾ ಇದ್ದಾರೆ. 2018ನೇ ಇಸವಿಯಲ್ಲಿ ನಾವು ಸೆಂಥಿಲ್ರವರು ಜಿಲ್ಲಾಧಿಕಾರಿಯಾಗಿರುವಾಗ ಪದ್ಮಶ್ರೀ ಹೇಳುವ ಅಲ್ಲಿಯ ಗಣಿ ಇಲಾಖೆ ಅಧಿಕಾರಿಗಳೊಂದಿಗೆ ನಾವು ಸ್ಥಳೀಯ ಪ್ರದೇಶಕ್ಕೆ ದೋಣಿಯ ಮೂಲಕ ಭೇಟಿ ನೀಡಿದಾಗ ಕೋಣಾಜೆ ಸ್ಟೇಷನ್ನ SI ರವರು ನಮಗೆ ಬೆದರಿಕೆಯನ್ನು ಒಡ್ಡಿದ್ದಾರೆ. ಈ CRZಗೆ ಸಂಬಂಧಪಟ್ಟ ಪ್ರದೇಶ ಅಲ್ಲ ಎಂದು ಹೇಳಿಕೊಂಡು ನಾವು ಈ ಬೋಟನ್ನು ತೋರಿಸಿದ GPS ಅಳವಡಿಸಿದ ಬೋಟು ಸ್ಥಳೀಯ ಪ್ರದೇಶದಲ್ಲಿ ಬಂದು ಅವ್ಯಾಹತವಾಗಿ ಬೋಟ್ ನಮ್ಮ ಎದುರಿನಲ್ಲೇ ಮರಳು ತೆಗೆಯುವಾಗ ನಾವು ತೋರಿಸಿದ ಹಾಗೆ ಬೇಕಾದರೆ ನೀವೇ ಈ ದೋಣಿಗಳನ್ನು ಸೀಸ್ ಮಾಡಿ ಹೊಯ್ಗೆ ಬಜಾರಿಗೆ ತಂದು ಕೊಡಿ ಎಂದು ಹೇಳಿದಾಗ ನಾವು ಸ್ವತಃ ಹೋಗಿ 20 ದೋಣಿಗಳನ್ನು ಸೀಸ್ ಮಾಡಿ ಹೊಯ್ಗೆ ಬಜಾರಿಗೆ ತಂದು ಮುಟ್ಟಿಸಿದ್ದಾರೆ. ಮುಂದಿನ ದಿವಸದಲ್ಲಿ ಈ ಅವ್ಯಾಹತವಾದ ಈ ಮರಳು ದಂಧೆ ನಿಲ್ಲದಿದ್ದಲ್ಲಿ ನಾಳೆ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿ ನೀಡಿ ನಮ್ಮ ಮನವಿಯನ್ನು ಸಲ್ಲಿಸುವುದರಲ್ಲಿದ್ದೇವೆ. ನಾಳೆ ರಾತ್ರಿ ನಾವು ಬೆಂಗಳೂರಿಗೆ ತೆರಳಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗಣಿ ಇಲಾಖೆಯ ಸಚಿವರಾದ SS ಮಲ್ಲಿಕಾರ್ಜುನರವರಿಗೆ ಹಾಗೂ ವಿರೋಧ ಪಕ್ಷದ ನಾಯಕರಾದ R ಅಶೋಕ್ರವರಿಗೆ ಈ ಮನವಿಯನ್ನು ಸಲ್ಲಿಸುವವರಿದ್ದೇವೆ. ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜರವರಿಗೆ, ದಿನೇಶ್ ಗುಂಡೂರಾವ್ರವರಿಗೆ, ನಮ್ಮ UT ಖಾದರ್ರವರಿಗೂ ಮನವಿ ಸಲ್ಲಿಸ್ತೇವೆ. ಒಂದು ವೇಳೆ ಈ ಅವ್ಯವಹತವಾದ ಮರಳು ದಂಧೆಯನ್ನು ನಿಲ್ಲಿಸದಿದ್ದಲ್ಲಿ ಮುಂದಿನ ದಿವಸದಲ್ಲಿ ಸ್ಥಳೀಯರೊಟ್ಟಿಗೆ ಕೂಡಿಕೊಂಡು ನಾನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ, ಮಾಜಿ ಕಥೋಲಿಕ್ ಸಭೆಯ ಅಧ್ಯಕ್ಷನಾದ ಪೌಲ್ ರಾಲ್ಫ್ ಡಿಕೋಸ್ಟಾ, ಈಗಿನ ಅಧ್ಯಕ್ಷರಾದ ಆಲ್ವಿನ್ ಡಿಸೋಜರವರ ನೇತೃತ್ವದಲ್ಲಿ ನಾವು ಅಮರಣಾಂತ ಉಪವಾಸವನ್ನು ನಾವು ಕೈಗೊಂಡು ನಾವು ಸತ್ಯಾಗ್ರಹವನ್ನು ಕೈಗೊಳ್ಳುತ್ತಾ ಇದ್ದೇವೆಂದು ಈ ಮೂಲಕ TV ಮಾಧ್ಯಮದ ಮೂಲಕ ತಿಳಿಸಲು ಇಚ್ಛಿಸ್ತಾ ಇದ್ದೇವೆ. ಧನ್ಯವಾದ.
ಯಾಕೆ ಈ ಥರ ನಮಗೆ ಅನ್ಯಾಯ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಇನ್ನು ಹೀಗೆ ಬಿಟ್ಟರೆ ನಮ್ಮ ಊರು ನಾಶವಾಗ್ತದೆ. ನಾವು ನೀರಿನಲ್ಲಿ ಮುಳುಗಿ ಸಾಯಬೇಕಾಗ್ತದೆ. ನಮ್ಮ ಮಕ್ಕಳು, ನಮ್ಮ ಅಲ್ಲಿಯ ಜನರು ಏನು ಮಾಡಲಿ, ಯಾವ ಕಸಬು ಮಾಡಿ, ಎಲ್ಲಿಗೆ ಹೋಗಲಿ? ನಾವು ಸ್ವಂತ ಭೂಮಿಯಲ್ಲಿ ನಾವಿದ್ದೇವೆ. ಅಲ್ಲಿ ನಮ್ಮ ನಮ್ಮ ಭೂಮಿ ಅಂದರೆ ಯಾರು ಸಹ ಇದು ಗೌರ್ಮೆಂಟ್ ಸ್ಥಳದಲ್ಲಿ ಇಲ್ಲ. ನಾವು ನಮ್ಮ ಸ್ವಂತ ಭೂಮಿ ಅದು. ಅದನ್ನು ಬಿಟ್ಟು ನಾವು ಎಲ್ಲಿ ಹೋಗಲಿ? ಅದಕ್ಕೋಸ್ಕರ ನಾನು ಕಳಕಳಿಯ ವಿನಂತಿ ಏನೆಂದರೆ ನಮ್ಮ ಜನರನ್ನು ರಕ್ಷಿಸಿ ನಮಗೆ ನ್ಯಾಯ ಕೊಡಿ ಅಂತೇಳಿ ನಾನು ಕೇಳಿಕೊಳ್ತೇನೆ.
ಈ ಒಂದು ಪಾವೂರು ಉಳಿಯ ದ್ವೀಪ ಏನಿದೆ ಕುದುರು, ಇಲ್ಲಿ ಅಕ್ರಮ ಮರಳುಗಾರಿಕೆಯ ಸಮಸ್ಯೆ ಇವತ್ತು ನಿನ್ನೆದಲ್ಲ, ಕಳೆದ 2 ದಶಕಗಳಿಂದ ಇಲ್ಲಿ ನೇರವಾಗಿ ಪಾವೂರು ಉಳಿಯಕ್ಕೆ ಬಂದು ಆ ಮರಳು ದಂಧೆಕೋರರು ಅಲ್ಲಿಂದ ಮರಳನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ. ಇದರಿಂದಾಗಿ ಅಲ್ಲಿ ಇಡೀ ದ್ವೀಪ ಇವತ್ತು ಅಪಾಯಕ್ಕೊಳಗಾಗಿದೆ. ಈ ಒಂದು ದ್ವೀಪ ಅಲ್ಲ, ರಾಣಿಪುರ ದ್ವೀಪ ಇರ್ಬೋದು, ಉಳ್ಳಾಲ ಹೊಯ್ಗೆ ಇರ್ಬೋದು, ಇಲ್ಲಿ ಕೂಡ ಈ ರೀತಿ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಈ ಅಕ್ರಮ ಮರಳುಗಾರಿಕೆಯ ವಿರುದ್ಧ ನಾವು ಏನಾದರೂ ಸ್ಥಳೀಯರು ಪೊಲೀಸರಿಗೆ ದೂರು ಕೊಟ್ಟರೆ ಅವರನ್ನು ಬೆದರಿಸುವ, ಅವರ ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡುವ ಕೆಲಸವನ್ನು ಕೂಡ ಈ ಅಕ್ರಮ ದಂಧೆಕೋರರು ಮಾಡ್ತಾರೆ. ಮತ್ತು ಕತ್ತಲಾದರೆ ಸಾಕು, ಇಲ್ಲಿ ಹಾಕಿರುವಂಥ CC ಕ್ಯಾಮೆರಾಗಳಿಗೆ ಕಣ್ಣಿಗೆ ಮಣ್ಣೆರಚಲಿಕ್ಕೆ, ನಂಬರ್ ಪ್ಲೇಟ್ಗಳಿಗೆ ಕೆಸರು ತುಂಬಿಸಿ ಅಥವಾ ನಂಬರ್ ಪ್ಲೇಟ್ಗಳನ್ನು ಕಿತ್ತು ಹಾಕಿ ಪೊಲೀಸ್ ಎಸ್ಕಾರ್ಟ್ನಲ್ಲಿ ಇವತ್ತು ಮರಳನ್ನು ಸಾಗಿಸುವಂಥ ಇದ್ದಿದೆ. ಬಹಳ ಪ್ರಧಾನವಾಗಿ ಉಳ್ಳಾಲ ಪೊಲೀಸ್ ಠಾಣೆ, ಕೊಣಾಜೆ ಪೊಲೀಸ್ ಠಾಣೆ ಮತ್ತು ವಾಮಂಜೂರು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಕ್ರಮ ಮರಳುಗಾರಿಕೆ ಜಾಸ್ತಿ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಬಜಿಪೆ ಪೊಲೀಸ್ ಸ್ಟೇಷನ್ ಇರ್ಬೋದು, ಬೇರೆ ಬೇರೆ ಪೊಲೀಸ್ ಸ್ಟೇಷನ್ ಲಿಮಿಟ್ಗಳಲ್ಲಿಯೂ ಕೂಡ ಈ ದಂಧೆ ವ್ಯಾಪಕವಾಗಿ ನಡೀತಾ ಇದೆ. ಅದರಿಂದಾಗಿ ಒಂದು ಕಡೆ ಕುದುರು ದ್ವೀಪಗಳು, ಇನ್ನೊಂದು ಕಡೆ ಸೇತುವೆಗಳು. ಈಗಾಗಲೇ ಪೊಳಲಿ ಸಮೀಪ ಇರುವಂಥ ಒಂದು ರಾಜ್ಯ ಹೆದ್ದಾರಿಯ ಸೇತುವೆ ಕುಸಿದದೆ ಅಂತ ಹೇಳಿ ಅಲ್ಲಿ ಘನವಾಹನಗಳಿಗೆ ನಿರ್ಬಂಧ ಹೇರಿದ್ದಾರೆ. ಮುಳ್ಳರಪಟ್ಟಣ ಸೇತುವೆ ಕುಸಿದು ಬಿದ್ದದನ್ನು ನೋಡಿದ್ದೀವಿ. ಇದೆಲ್ಲ ಅಪಾಯಗಳಿದೆ. ಇದೆಲ್ಲವೂ ಕೂಡ ಜಿಲ್ಲಾಡಳಿತ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಪೊಲೀಸ್ ಇಲಾಖೆ ಮೈತ್ರಿಯಿಂದ ನಡೀತಾ ಇದೆ. ನಮಗೀಗ ಬಹಳ ಪ್ರಮುಖವಾಗಿ ಈ ಉಳಿಯ ದ್ವೀಪ ಉಳಿಬೇಕು, ಆ ಯಾವುದೇ ದ್ವೀಪವಾಸಿಗಳ ಬದುಕಿಗೆ ಯಾವುದೇ ಪೆಟ್ಟು ಬೀಳಬಾರ್ದು ಅನ್ನುವಂಥ ನಮ್ಮ ಆಗ್ರಹ. ಅದರಿಂದಾಗಿ ಈ ಹೋರಾಟವನ್ನು ಇವತ್ತಿಷ್ಟು ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದೀವಿ.
ನೋಡಿ, ಇದು ಸರ್ಕಾರ ತಮ್ಮ ಓಟಿನ ಟೈಮ್ನಲ್ಲಿ ಯಾರಿಗೆ ಈ ಓಟಲ್ಲಿ ಹೆಲ್ಪ್ ಮಾಡಿದ್ದಾರೆ ನೋಡಿ, ಅವರಿಗೆ ಕೊಡುವಂಥ ಒಂದು ಗಿಫ್ಟ್ ಇದು. ಇಲ್ಲಿ ಕ್ಲಿಯರ್ ಆಗಿದೆ. ಒಂದು ವೇಳೆ ಸರ್ಕಾರ ಲೈಸೆನ್ಸನ್ನು ನೀಡಿದ್ದಾದರಲ್ಲಿ, ಮರಳುಗಾರಿಕೆ ಲೈಸೆನ್ಸನ್ನು ನೀಡಿದ್ದಾದಲ್ಲಿ ಇದು ಯಾವ ಸಮಸ್ಯೆಗಳು ನಡೆಯುವುದಿಲ್ಲ. ಬೇಕಾದಷ್ಟು ಮರಳಿನ ದಿಂಡುಗಳಿವೆ. ಮರಳಿನ ಯಾರಿಗೂ ಅನ್ಯಾಯ ಆಗದಂತೆ ಮರಳು ತೆಗೆಯಲು ಬೇಕಾದಷ್ಟು ಜಾಗಗಳಿವೆ. ಆದರೆ ಇಲ್ಲಿ ಕೃತಕ ಅಭಾವವನ್ನು ಸೃಷ್ಟಿಸುವ ಹುನ್ನಾರದಿಂದ ಈ ಮರಳುಗಾರಿಕೆ ಎಲ್ಲಿ ಈ ಕರೆಕ್ಟಾಗಿ ಮರಳು ನೋಡುವುದಾದರೆ ಒಂದು 5-6 ಸಾವಿರಕ್ಕೆ ಒಂದು ಟಿಪ್ಪರ್ ಇದು ಮರಳು ಸಿಗ್ತದೆ. ಆದರೆ ಈಗ ಮರಳಿನ ರೇಟ್ 15,000, 20,000. ಇದು ಯಾಕಂದರೆ ಇದು ಕೃತಕ ಅಭಾವ ಸೃಷ್ಟಿಸುವಂಥದ್ದು. ಸರ್ಕಾರ ಮರಳಿನ ಲೈಸೆನ್ಸನ್ನು ನೀಡಲಿ, ಎಲ್ಲಿ ಬೇಕಾದರೂ ಮರಳು ತೆಗೀಲಿ, ಅಲ್ಲಿ ಲೀಗಲ್ ಆಗಿ ಮರಳು ತೆಗಿತಾರೆ, ಯಾರಿಗೂ ಏನೂ ಅನ್ಯಾಯ ಆಗುವುದಿಲ್ಲ. ಇದು ಸರ್ಕಾರ ಇದರಲ್ಲಿ ನೇರ ಹೊಣೆಯಾಗಿದೆ. ಸರ್ಕಾರ ಮರಳುಗಾರರ ದಂಧೆಕೋರನಿಗೆ ಸೇರಿಕೊಂಡಿದೆ ಮತ್ತು ಇದನ್ನು ಈ ಮರಳು ಅಭಾವವನ್ನು ಸೃಷ್ಟಿಸಿದೆ. ಇಷ್ಟೇ ನಾವು ಹೇಳುವಂಥದ್ದು.
ಪಾವೂರು ಉಳಿಯ, ರಾಣಿಪುರ ಉಳಿಯ, ಹಾಗೆಯೇ ಉಳ್ಳಾಳ ಹೊಯ್ಗೆ, ಈ ಮೂರು ಕಡೆಯಲ್ಲಿ ವಾಸಿಸುವ ದ್ವೀಪವಾಸಿಗಳ ಪರವಾಗಿ ನಾವು ಇವತ್ತು ಈ ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಏನು ನಡೀತಾ ಇದೆ ಅಂದರೆ, ಬರೀ ಅಕ್ರಮ ಮರಳುಗಾರಿಕೆ ಮಾತ್ರವಲ್ಲ, ಸಾಂಪ್ರದಾಯಿಕ ಮರಳುಗಾರಿಕೆ ಬಿಟ್ಟು ಈ ದ್ವೀಪದ ಹೊಯ್ಗೆಯನ್ನೇ ಮಣ್ಣನ್ನೇ ಕಡಿದುಕೊಂಡು ಹೋಗ್ತಾ ಇದ್ದಾರೆ. 20 ವರ್ಷಗಳ ಮುಂಚೆ ಪಾವೂರು ಉಳಿಯ 80 ಎಕರೆ ಇದ್ದದ್ದು ಈಗ ಅದು 40 ಎಕರೆ ಬಂದು ಮುಟ್ಟಿದೆ. ಇದರ ಅರ್ಥ ಅವರು ಸಾಂಪ್ರದಾಯಿಕ ಮರಳುಗಾರಿಕೆ ಬಿಟ್ಟು ಈ ನಮ್ಮ ದ್ವೀಪವಾಸಿಗಳ ಭೂಮಿಯನ್ನೇ ಕಡಿದುಕೊಂಡು ಹೋಗ್ತಾ ಇದ್ದಾರೆ. ಇದು ಬಹಳ ಒಂದು ಅನ್ಯಾಯದ ವಿಷಯ. ನಮ್ಮ ದ್ವೀಪವಾಸಿಗಳಿಗೆ ಅವರ ಮನೆ ನಂಬರ, ಅವರು ಟ್ಯಾಕ್ಸ್ ಕಟ್ಟುದಿದೆ, ಅವರ ಹತ್ರ RTC ಇದೆ, ಅದು ಇದೆಲ್ಲನೂ ಕಡೆಗಣಿಸಿ ಅವರು ಏನು ನಾಗಣ್ಯ ಹಾಗೆ ಮಾಡ್ತಾ ಅವರ ಭೂಮಿಯನ್ನು ಕಡಿದು ಅವರಿಗೆ ಭೂಮಿ ಇಲ್ಲದಾಗೆ ಮಾಡುವ ಒಂದು ಷಡ್ಯಂತ್ರ ನಡೀತಾ ಇದೆ. ಇದರ ವಿರುದ್ಧ ನಾವು ಒಂದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಾವು ಇವತ್ತು ಸೇರಿದ್ದೇವೆ. ಖಂಡಿತವಾಗಿಯೂ ಈ ದ್ವೀಪವಾಸಿಗಳಿಗೆ ರಕ್ಷಣೆ ಕೊಡುವಾಗ ಅದರ ಸುತ್ತಮುತ್ತಲು ಈ ನಡೆಯುವ ಅಕ್ರಮ ಮರಳು ದಂಧೆಗಾರಿಕೆಯನ್ನು ನಿಲ್ಲಿಸಿದರೆ ಮಾತ್ರ ಅವರು ಭೂಮಿ ಉಳಿಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಾನು ಪಾವೂರುಳಿಯ ನಿವಾಸಿ. ನಾನು ಅಲ್ಲಿ ಒಂದು ಚರ್ಚಿ ಇದೆ. ಆ ಚರ್ಚಿನ ಬದಿಯಲ್ಲಿ ಮರಳನ್ನು ತೆಗಿತಿದ್ದಾರೆ. ಮರಳು ಮತ್ತು ಮನೆಗಳು ಎಲ್ಲವೂ ನಾಶವಾಗ್ತಾ ಇದೆ. ಆದರೆ ನಮ್ಮನ್ನು ಯಾರು ಕೇಳುವವರಿಲ್ಲ. ನಾವು ಎಷ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು, ಗಣಿಗಾರಿಕೆಯವರಿಗೆ ಮನವಿ ಕೊಟ್ಟರು, ಯಾರು ನಮ್ಮನ್ನು ಇಷ್ಟರ ತನಕ ಕ್ಯಾರೆ ಮಾಡಲಿಲ್ಲ. DC ಅವರು, ನಾವು ಅವರ DC ಆಫೀಸಿಗೆ ಹೋಗಿ ಕಥೋಲಿಕ್ ಸಭಾ ಮತ್ತು ಮನಸ್ಕ ಅವರು ಎಲ್ಲ ಬಂದು ನಾವು ಮನವಿ ಕೊಟ್ಟು ಬಂದಿದ್ದೇವೆ. ಅವರು ಆಯಿತು, ನಾನು ಉಳ್ಯಕ್ಕೆ ಬಂದು ನೋಡ್ತೇನೆ ಅಂತ ಹೇಳಿದರು. ಆದರೂ ಇಷ್ಟು 3 ತಿಂಗಳಾಯಿತು, ಆದರೂ ಕೂಡ ಅವರು ಬರಲಿಲ್ಲ. ಆದರೂ ಯಾಕೆ ಬರಲಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಯಾರ ಕೈವಾಡವಿದೆ ಅಂತ ನಮಗೆ ಗೊತ್ತಿಲ್ಲ.
ಅವರು ನಮಗೆ ರಕ್ಷಣೆ ಕೊಡಲಿಲ್ಲ ಆದರೆ ನಾವು ಎಲ್ಲ ಊರಿನವರು ವಿಷ ಕುಡಿದು ಖಂಡಿತವಾಗಿ ಸಾಯ್ತೇವೆ ಅಂತ ನಾನು ಹೇಳ್ತೇನೆ. ಹೌದು ಸರ್, UT Khader ನಮಗೆ ನಮ್ಮ ಊರಿಗೆ ಓಟ್ ಆಗುವ ಮೊದಲು ಬಂದಿದ್ದರು. ಅವರ ಹತ್ರ ನಾವು ಹೇಳಿದೆವು, ನಮ್ಮ ಊರಿನಲ್ಲಿ ಮರಳು ತೆಗೆದಿದ್ದಾರೆ, ಒಂದು ಅದು ಮರಳನ್ನು ನಿಲ್ಲಿಸಿ ಅಂತ. ಆಯಿತು ನೋಡುವ ಅಂತ ಹೇಳಿ ಹೋಗ್ತಾರೆ ಪುನಃ ಅವರು ಬಂದು ಯಾರನ್ನು ಸಹ ಕಳಿಸಲಿಲ್ಲ, ಅವರಾಗಿ ನೋಡಲಿಲ್ಲ.